ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಆಶಾ ಜಿಲ್ಲಾ ಕಾರ್ಯದರ್ಶಿ, ನನ್ನ ಹೆಸರು ಗೀತಾ. ನಾವು 3 ದಿನದ ಅಹೋರಾತ್ರಿ ಹೋರಾಟವನ್ನು ಕಲಬುರಗಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆ ಒಂದೇ, 10,000 ರೂಪಾಯಿ ನಮಗೆ ಗೌರವಧನ ನೀಡ್ತೀನಿ ಅಂತ ಹೇಳಿದ್ರು. ಜನವರಿ ತಿಂಗಳಲ್ಲಿ ನಾವು ಬೆಂಗಳೂರಿನಲ್ಲಿ 4 ದಿನಗಳ ಕಾಲ ಹೋರಾಟವನ್ನು ಮಾಡಿದ್ದೇವೆ. ಅಲ್ಲಿ ನಾವು ಈ ವಾಪಸ್ ತಗೋತಾ ಇರ್ಲಿಲ್ಲ ನಮ್ಮ ಹೋರಾಟವನ್ನು. 10,000 ರೂಪಾಯಿ ನಿಮಗೆಲ್ಲ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ರು. ಅವರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ವಾಪಸ್ ತಗೊಂಡು ನಮ್ಮ ನಮ್ಮ ಊರಿಗೆ ಹೊರಟು ಬಂದಿದ್ದೇವೆ. ಆದ್ರೆ ಇಲ್ಲಿವರೆಗೂ 7 ತಿಂಗಳಾಯ್ತು, 8ನೇ ತಿಂಗಳ ಚಲ್ತಿಯಲ್ಲಿದೆ. ಇನ್ನೂವರೆಗೂ ನಮಗೆ 10,000 ವೇತನ ಅವ್ರು ಕೊಡ್ತಾ ಇಲ್ಲ. ಕೂಡಲೇ ನಮಗೆ 10,000 ಮಾಡ್ಬೇಕಂತ ಹೇಳ್ಕೇರಿಂದ ಕೇಳ್ಕೊಳ್ತಾ ಇದೀವಿ. ಅದೇ ರೀತಿಯಾಗಿ ನಮಗೆ ಶಿಕ್ಷಣದ ಆಧಾರದ ಮೇಲೆ ಆಶಾ ಕಾರ್ಯಕರ್ತೆಯನ್ನು ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮೊಟ್ಟ ಮೊದಲನೇದಾಗಿ ನಮಗೆ ತಗೋಬೇಕಾದ್ರೆ ಶಿಕ್ಷಣ ಇರ್ಲಿಲ್ಲ, ಏನು ಇರ್ಲಿಲ್ಲ. ಬರ್ಲಿಕ್ಕೆ ಓದ್ಲಿಕ್ಕೆ ಬಂದ್ರೆ ಸಾಕು, ಏರಿಯಾದೊಳಗೆ ಅವ್ರಿಗೆ ಮಾತಾಡ್ಲಿಕ್ಕೆ ಬಂದ್ರೆ ಸಾಕು ಅಂತ ಹೇಳ್ಕೇರಿಂದ ಆಶಾ ಕಾರ್ಯಕರ್ತೆಯರಾಗಿ ನಮಗೆ ನೇಮಕ ಮಾಡಿದ್ದಾರೆ. ಆದರೆ ಈಗ ನಮಗೆ 10,000 ರೂಪಾಯಿ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಮತ್ತೆ ಶಿಕ್ಷಣದ ಆಯ್ತು, ಈಗ ನಮಗೆ ನಿವೃತ್ತಿ ವೇತನನೂ ನಮಗಿಲ್ಲ, ನಿವೃತ್ತಿ ವೇತನ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ಜನಸಂಖ್ಯೆ ಆಧಾರದ ಮೇಲೆ 1000 ಜನಸಂಖ್ಯೆಗೆ ಒಬ್ಬ ಆಶಾ ಅಂತ ಹೇಳಿ ತೆಗೆದುಕೊಂಡಿದ್ದಾರೆ. ಆದ್ರೆ ಈಗ 2000ಕ್ಕೆ ಒಬ್ರು ಆಶಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಇದು ತುಂಬಾ ಅನ್ಯಾಯ ಆಶಾ ಕಾರ್ಯಕರ್ತೆ ಆಗ್ತಾ ಇದೆ. ನಮಗ್ ಮನೆ ಮನೆ ಹೋಗಿ ಎಲ್ಲರೂ ಸರ್ವೆಗಳನ್ನ ಮಾಡ್ತೀವಿ. ಅವ್ರು ಹೇಳಿರೋ ಕೆಲ್ಸ ರಾತ್ರಿ ಹಗಲು ಏನೇ ಇರ್ಲಿ ಹೋಗ್ ಬನ್ನಿ, ನಿಮ್ ಲಿಸ್ಟ್ ಬೇಕಾಗಿದೆ ಕೇಳ್ಕೊಂಡ್ ಬರ್ರಿ ಅಂದ್ರೆ ಏರಿಯಾದೊಳಗೆ ಹೋಗಿ ಕೇಳ್ಕೊಂಡ್ ತಂದವ್ರಿಗೆ ಲಿಸ್ಟ್ ಕೊಡ್ತಾ ಇದೀವಿ. ತುಂಬಾನೇ ಕಷ್ಟ ಅನುಭವಿಸ್ತಾ ಇದೀವಿ. ಮತ್ತೆ ಡೆಲಿವರಿ ಬಂದ್ರೆ ನಾವು ರಾತ್ರಿ ಇರಲ್ಲ ಹಗಲು ಇರಲ್ಲ, ನಮಗೇನು ಅಲ್ಲಿ ಸೇವೆ ಇರಲ್ಲ. ನಮಗೆಲ್ಲ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ನಿಮಗ ರೂಮ್, ಆಶಾಗಳಿಗೆ ರೂಮ್ ಕೊಡ್ತೀವಿ ಅಂತಂದ್ರು ಅದನ್ನು ಇಲ್ಲ. ನಾವು ತುಂಬಾನೇ ಕಷ್ಟದಲ್ಲಿದ್ದೀವಿ. ಹೋಗ್ಬೇಕು, ಡೆಲಿವರಿ ಮಾಡಿಸ್ಬೇಕು, ರಾತ್ರಿ ಹಗಲ ಹೋಗ್ಕೇರಿಂದ ಅವ್ರ ಜೊತೆ ಬರ್ಬೇಕು. ಅದರಿಂದ ನಮಗೇನು ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು 10,000 ರೂಪಾಯಿ ಎಲ್ಲ ಸೇರಿ ನಮ್ಗೆ 10,000 ರೂಪಾಯಿ ಫಿಕ್ಸ್ ಅಂತ ಮಾಡ್ತಾ ಇದೀವಿ ಅಂತ ಕೇವಲ 10,000 ಕೇಳ್ಕೊಳ್ತಾ ಇದೀವಿ. ಮಾಡ್ರಿ ಅಂತ ಹೇಳ್ಕೇರಂದ್ರ ನಾನು ಕೇಳ್ಕೊಳ್ತಾ ಇದೀನಿ. ಜಿಲ್ಲಾ ಕಾರ್ಯದರ್ಶಿ ಗೀತಾ. ಈಗ 5,000 ಇದೆ. ಹಾ, 5,000 ಇದೆ.
ಯಾವ ತಿಂಗಳಲ್ಲಿ ನಿಮ್ಗೆ ಆಶ್ವಾಸನೆ ನೀಡಿದ್ರು?
ಜನವರಿ ಒಳಗ ನಾವು ಹೋರಾಟ ಮಾಡಿದ್ದೇವೆ.